ಈ ಮದುವೆ ಪ್ರೊಲಾಂಗ್ ಆಗ್ತಾ ಇರುತ್ತೆ ನೋಡಿ, ಯಾವುದೋ ಸೆಟ್ಲ್ ಆಗುತ್ತೆ, ಕ್ಯಾನ್ಸಲ್ ಆಗ್ಬಿಡುತ್ತೆ.
ಹಾಂ.
ಹೀಗಾಗ್ತಾ ಇದ್ದಿದ್ದು ಇಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು 5 ವಾರ ಕಾಲ ನಿಂಬೆ ಹಣ್ಣು ಹಾರ ಹಾಕ್ಬಿಟ್ರೆ ಪ್ರತಿ ಶುಕ್ರವಾರ ಆ 5ನೇ ವಾರದೊಳಗೆ ಮದುವೆ ಸೆಟ್ಲಾಗಿ ಕೇಸಸ್ ಭಾಳ ಇದೆ ನಡೆದಿರೋ ವಿಷಯಗಳು.
ಹ್ಞೂ.
ಇಲ್ಲಿ ಬೇರೆ ನಾವು ಎಕ್ಸಾಜ್ರೇಟ್ ಮಾಡಿಕೊಂಡು ಜನ ಬರಲಿ ಅಂತ ಅಟ್ರಾಕ್ಟ್ ಮಾಡಿಕೊಂಡು ಮಾಡೋಕ್ಕಲ್ಲ, ಅಲ್ವೇ ಅಲ್ಲ ವಿಷಯ. ಯಾವುದೋ ದುಡ್ಡು ಕೊಟ್ಬಿಡ್ತಾರೆ, ದುಡ್ಡು ಬರಲ್ಲ, ಅದೆಲ್ಲ ಈ ಸ್ಪಾಟ್ ಭಾಳ ವಿಷಯವಾದಾಗಲೇ ಆ ನರಸಿಂಹನ ನೋಡ್ಕೊಂಡು ಆ ಅಷ್ಟೋತ್ತರ ಕೇಳ್ತಾ ಇದ್ದರೆ ಅದು ಹಾಗೇ ಅವರಿಗೆ ಮನಸ್ಸಿಗೆ ಬಂದ್ಬಿಡುತ್ತೆ, ನನ್ನ ಕೆಲಸ ಆಗುತ್ತೆ ಅಂತ ಹೇಳ್ಬಿಡ್ತಾರೆ ಅವರೇ.
ಓಹೋ.
ಶಾಂತವಾದ ಮೂರ್ತಿ, ತುಂಬ ಶಾಂತ ನೋಡಿ. ಬಲಗೈಲಿ ಅಭಯಹಸ್ತ, ಹಿಂದೆ ಎಡಗೈಲಿ ತಾಯಿನ ಆಲಿಂಗನ ಮಾಡ್ಕೊಂಡಿದ್ದೆ, ಅಲ್ಲಿ ಕಾಣಲ್ಲ ನಮಗೆ. ಮಡಿ ಮೇಲೆ ತಾಯಿ ಕೂತಿಯಾಳೆ. ಈ ಸಿಮೆಟ್ರಿ ಇದೆ ನೋಡಿ, ಆ ಲಕ್ಷ್ಮೀ ನರಸಿಂಹನ ಹೈಟಿಗೆ ಆ ತಾಯಿ ಕೂತಿರೋದು. ಆಮೇಲೆ ಆ ಡೈರೆಕ್ಷನ್, ಈ ಡೈರೆಕ್ಷನ್ ತಿರ್ಕೊಂಡು, ಇದು ಬಹಳ ಅಪರೂಪ. ಎಲ್ಲ ಕಡೆನೂ ಎದುರುಗಡೆ ನಿಂತ್ಕೊಂಡು ಕೂತ್ಕೊಂಡು ಮುಖ ಇರುತ್ತೆ, ಅಥವಾ ನರಸಿಂಹನ ನೋಡೋ ಹಾಗಿರುತ್ತೆ ತಾಯಿ. ಇಲ್ಲಿ ಒಂದು ಈ ಡೈರೆಕ್ಷನ್ ಕೂಡ ಅದು ಒಂದು ಬಹಳ ಬ್ಯೂಟಿಫುಲ್ ಆಗಿದೆ. ಅದು ಆ ಹೈಟ್ಗೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ ಲಕ್ಷ್ಮೀ ನರಸಿಂಹ.
ಹೌದೌದು, ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದೆ.
ಆ ಮೂರ್ತಿನೂ ಅಷ್ಟೇ ಎಷ್ಟು ಚೆನ್ನಾಗಿದೆ.
ಆ ಕಣ್ಣ ದೃಷ್ಟಿಯಿಂದ ಗೊತ್ತಾಗ್ತಾ ಇದೆ ಅಲ್ಲಿ.
ಹೌದು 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 ಹೌದು.
ಈ ಕಡೆ ನೋಡ್ತಾ ನಿಮ್ಮ ನೋಡ್ತಾ ಇದ್ದಾರೆ ಆಕ್ಚುಲಿ.
<laughs>
ಮತ್ತೇನು ವಿಶೇಷ ಇದೆ ಗುರುಗಳಲ್ಲಿ?
ಇಲ್ಲಿ ಒಂದು ವಿಶೇಷತೆ ಅಂದರೆ, ನಮ್ಮ ಸ್ವಲ್ಪ ನೀವು ಹಿಂದಕ್ಕೆ ಹೋದರೆ ಅಲ್ಲೊಂದು ಚಿತ್ರ ಕಾಣುತ್ತೆ ನೋಡಿ, ಕಾಣುತ್ತೆ ನೋಡಿ, ಒಂದು ರೌಂಡು.
ಓಕೆ. ಈ ಬಿಳಿ ಬಿಳಿ ಚಿತ್ರನ?
ಇದು ಇದು ಇಲ್ಲಿ ಕೂತ್ಕೊಂಡು, ಹೌದು, ನರಸಿಂಹನ ದರ್ಶನ ಮಾಡೋದು.
ಹಾಂ. ಓಕೆ, ಈ ಭಾಗದಲ್ಲಿ ಕೂತ್ಕೊಂಡು. ಹಾಂ ಹಾಂ.
ನರಸಿಂಹನಿಗೆ ಅಷ್ಟೋತ್ತರ ಮಾಡೋಕು 108 ನಾಮಗಳು ಸ್ಪಷ್ಟವಾಗಿ ಹೇಳಬೇಕು, ಅದು ಜೋರಾಗಿ ಕೇಳಬೇಕು ಅವರಿಗೆ, ಭಕ್ತರಿಗೆ.
ಹ್ಞೂ ಹ್ಞೂ
ಹಾಗೆ ಹೇಳೋ ಥರ ಹೇಳಿ ಮಾಡ್ತಾಯಿದ್ದರೆ ಒಂದು ಸ್ಪೆಷಲ್ ವೈಬ್ರೇಷನ್ ಇದೆ ಈ ಸ್ಪಾಟಲ್ಲಿ, ಅದು ಅನುಭವ ಆಗುತ್ತೆ ಅವರಿಗೆ.
ಹ್ಞೂ ಹ್ಞೂ.
ಆಮೇಲೆ ಆ ಕಣ್ಣಲ್ಲಿ ಮೂಮೆಂಟ್ಸ್ ಕಾಣುತ್ತೆ, ಕೆಲವರಿಗೆ ಸ್ಮೈಲಿಂಗ್ ಫೇಸ್ ಕಾಣುತ್ತೆ. ಆ ಸಂದರ್ಭದಲ್ಲಿ ಆ 108 ಹೇಳುವಾಗ ನಿಶ್ಶಬ್ದ ಇರುತ್ತೆ ದೇವಸ್ಥಾನ, full pin drop silence, ಇದೇ ಜೋರಾಗಿ ಕೇಳ್ತಾ ಇರುತ್ತೆ.
ಹಾಂ ಹಾಂ. okay.
ಕಣ್ಣು ನರಸಿಂಹನ ಕಣ್ಣೇ ನೋಡ್ತಾ ಇರಬೇಕು ಭಕ್ತರು ಕೂತಿರೋರು, ಸುತ್ತಲೂ ಯಾರು ಕೂತಿರೋ ಅವ್ರು ನನ್ನ ಕಣ್ಣೇ ನೋಡ್ತಾ ಇರೋದು 6 ನಿಮಿಷ ಆಗುತ್ತೆ.
ಹಾಂ ಹಾಂ.
ಸೊ ನೋಡ್ತಾ ಇದ್ದಾಗ ಒಂದು ವಿಶೇಷತೆ ಡೆಫಿನೆಟಾಗಿ ಕಾಣುತ್ತೆ ಮುಖದಲ್ಲಿ. ಅದು ಅನುಭವಿಸಿದವರೆಲ್ಲ ಬಹಳ ಜನ ಹೇಳಿದ್ದಾರೆ.
ತಾಳ್ಮೆಯಿಂದ ಕೂತು.
ಹೌದು, ತಾಳ್ಮೆ ಬಂದ್ಬಿಡುತ್ತೆ.
ಹಾಂ.
ಇಲ್ಲಿ ಬೇರೆ ಏನು ಇರೋದಿಲ್ಲ ವಿಷಯ. ಇಲ್ಲಿ ಕೂತ ಮೇಲೆ ನಾನು ಆ ಮಂತ್ರಗಳು ಹೇಳ್ತಾ ಇರ್ತಾರೆ, 108 ನಾಮಗಳು ಹೇಳ್ತೀವಲ್ಲ, ಆ ನಾಮೆಲ್ಲ ತಲ್ಲೀನರಾಗ್ಬಿಟ್ರೆ ಅವ್ರು ಬೇರೆ ಮನಸ್ಸೆಲ್ಲೂ ಹೋಗೋದೆಲ್ಲ ಪೂರ್ತಿ ನನ್ನ ಮನಸ್ಸನ್ನ ಕಣ್ಣೇ ನೋಡ್ತಾರೆ. ಆವಾಗ ಆ ಕಣ್ಣಲ್ಲಿ ಮೂಮೆಂಟ್ಸು, ಆಮೇಲೆ ಯಾವುದೋ ಒಂದು ಫ್ರ್ಯಾಕ್ಷನ್ ಬೆಸಗೊಂದು ನಗು ಕಾಣುತ್ತೆ ನರಸಿಂಹ ಮುಖದಲ್ಲಿ, ಒಂದು ಫ್ಲ್ಯಾಶ್ ಲೈಟ್ ಕಾಣುತ್ತೆ.
ಹ್ಞೂ
ಎಲ್ಲ ಅನುಭವಿಸಿದವ್ರು ಹೇಳಿದ್ದಾರೆ ಹೀಗೆ.
ಹ್ಞೂ ಹ್ಞೂ ಹ್ಞೂ.
ಅದೇ ಈ ಜಾಗ, ಇದು ನರಸಿಂಹನ ಒಂದು ವಿಶೇಷತೆ.
ಒಂದು ವಿಶೇಷ ಶಾಂತವಾಗಿರೋ ಇದು.
ಹೌದು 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 ಹೌದು. ಆಮೇಲೆ ಇಲ್ಲಿ ಈ ಮದುವೆ ಪ್ರೊಲಾಂಗ್ ಆಗ್ತಾ ಇರುತ್ತೆ ನೋಡಿ, ಯಾವುದೋ ಸೆಟ್ಲ್ ಆಗುತ್ತೆ, ಕ್ಯಾನ್ಸಲ್ ಆಗ್ಬಿಡುತ್ತೆ.
ಹಾಂ.
ಹೀಗಾಗ್ತಾ ಇದ್ದಿದ್ದು ಇಲ್ಲಿ ಕೂತ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು 5 ವಾರ ಕಾಲ ನಿಂಬೆ ಹಣ್ಣು ಹಾರ ಹಾಕ್ಬಿಟ್ರೆ ಪ್ರತಿ ಶುಕ್ರವಾರ ಆ 5ನೇ ವಾರದೊಳಗೆ ಮದುವೆ ಸೆಟ್ಲಾಗಿ ಕೇಸಸ್ ಭಾಳ ಇದೆ.
ಹ್ಞೂ ಹ್ಞೂ.
ಅಷ್ಟು ಅದ್ಭುತ ಜಾಗ ಇದು ನರಸಿಂಹನ, ಇದು ಆಗಿದೆ.
ಮದುವೆ ವಿಳಂಬ ಆಗ್ತಿರುತ್ತೆ, ತೊಂದರೆ ಆಗ್ತಿರುತ್ತೆ.
ವಿಳಂಬ ಆಗ್ತಾರೆ ಮಾತ್ರ. ಹೌದು. ಆಮೇಲೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಕೆಲವಿರ್ತಲ್ಲ, ಯಾವುದೋ ದುಡ್ಡು ಕೊಟ್ಬಿಡ್ತಾರೆ, ದುಡ್ಡು ಬರೋಲ್ಲ, ಅದೆಲ್ಲ ಈ ಸ್ಪಾಟ್ ಭಾಳ ವಿಷಯವಾದಾಗಲೇ ಆ ನರಸಿಂಹನ ನೋಡ್ಕೊಂಡು ಆ ಅಷ್ಟೋತ್ತರ ಕೇಳ್ತಾ ಇದ್ದರೆ ಅದು ಹಾಗೇ ಅವರಿಗೆ ಮನಸ್ಸಿಗೆ ಬಂದ್ಬಿಡುತ್ತೆ, ನನ್ನ ಕೆಲಸ ಆಗುತ್ತೆ ಅಂತ ಹೇಳ್ಬಿಡ್ತಾರೆ ಅವರೇ.
ಓಹೋ.
ಆಮೇಲೆ ಅದು 5 ವಾರ ನಿಂಬೆಹಣ್ಣು ಹಾರ ಹಾಕ್ಬೇಕು ಪ್ರತಿ ಶುಕ್ರವಾರ ಮುತ್ಸಂಜೆ ಸಾಯಂಕಾಲ. 5ನೇ ವಾರ ಒಂದು ಅಭಿಷೇಕ ಹಾಗೆ ಮಾಡಿಸಿದಲ್ಲಿ ಅದು ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗಿದೆ ಇಲ್ಲಿ.
ನೋಡಿ ಎಷ್ಟು ಜನರಿಗೆ ಸಮಸ್ಯೆ, ದುಡ್ಡು ಅನ್ನೋದು ಸಮಸ್ಯೆ.
ನಿಜವಾದ ವಿಷಯ, ನಿಜವಾದ, ಹೌದು ಹೌದು, ನಿಜವಾದ ಇದರಲ್ಲಿ ನಿಜವಾದ ಇದು ನಡೆದಿರೋ ವಿಷಯಗಳು.
ದುಡ್ಡು ಕೊಟ್ಟು ತಗ್ಲಾಕೊಂಡ್ಬಿಟ್ಟಿರ್ತಾರೆ.
ಇಲ್ಲಿ ಬೇರೆ ನಾವು ಎಕ್ಸಾಜ್ರೇಟ್ ಮಾಡಿಕೊಂಡು ಜನ ಬರಲಿ ಅಂತ ಅಟ್ರಾಕ್ಟ್ ಮಾಡಿಕೊಂಡು ಮಾಡೋಕ್ಕಲ್ಲ, ಅಲ್ವೇ ಅಲ್ಲ ವಿಷಯ. ಬಟ್ ಇದು ಹಾಗೆ ನಡೆದಿದೆ, ಹಾಗೆ ನಡೀತಾ ಇದೆ, ಮಾಡ್ತಾ ಇದೆ.
ಅದ್ಭುತ ಅದ್ಭುತ.
ನಾರಾಯಣ.
ಈಗ ಮತ್ತೊಂದು ದೇವಸ್ಥಾನ ವೇಣುಗೋಪಾಲ ಸ್ವಾಮಿ ಸನ್ನಿಧಿಗೆ ಹೋಗೋಣ.
ವೇಣುಗೋಪಾಲ ಬನ್ನಿ. ತ್ರಿಭಂಗಿ ಅಂದರೆ ನೋಡಿ, 3 ಭಂಗಿ. ಈ ವೇಣುಗೋಪಾಲ ಸೊಂಟ ಹೀಗೆ ತಿರ್ಕೊಂಡಿದೆ, ತಿರ್ಗಾ ಹೀಗೆ ತಿರುಗಿದೆ, ಹೀಗೆ ತಿರುಗಿ, 3 ಭಂಗಿಲಿ ನಿಂತ್ಕೋತಾನೆ ವೇಣುಗೋಪಾಲ. ಅದು ತ್ರಿಭಂಗಿ ಆಯಿತಾ. ಮೇಲ್ಗಡೆ ಕಲ್ಪವೃಕ್ಷ, ಕೆಳಗೆ ಆದಿಶೇಷ ಇದ್ದಾನೆ. ಎಲ್ಲೂ ಆದಿಶೇಷ ಇಲ್ಲ, ನಮ್ಮ ದೇವಸ್ಥಾನ ಮಾತ್ರ ಕೃಷ್ಣನ ತಲೆ ಮೇಲೆ ಆದಿಶೇಷ ಇರೋದು. ಕಲ್ಪವೃಕ್ಷ ಮೇಲ್ಗಡೆ. ಇಲ್ಲಿ ಶಂಖಚಕ್ರ, ಇಲ್ಲಿ ನೋಡಿ ರುಕ್ಮಿಣಿ, ಈಚೆ ಸತ್ಯಭಾಮೆ ಕಾಣ್ತಾರ?
ಕಾಣ್ತಿದ್ದಾರೆ.
ಕಾಣ್ತಾರಲ್ಲ. ಗೋವುಗಳು ನೋಡಿ ಎಲ್ಲ ಕೃಷ್ಣನ್ ನೋಡ್ತಾ ಇವೆ, ಅವನ ಕೊಳಲು ನುಡ್ಸಾನ ಕೇಳ್ತಾ ಇವೆ ಅಂತ ಪರಿಕಲ್ಪನೆ. ಹೀಗೆ ನೋಡ್ಕೊಂಡು ನೋಡಿ, ಎಲ್ಲ ನೋಡಿ ಈ ಗೋವುಗಳು ಹಾಗೆ ಡೈರೆಕ್ಷನ್ ಇದೆ ನೋಡಿ. ಅದು ಗೋವುಗಳು ಅವನ ಕೊಳಲು ಸಂಗೀತ ಕೇಳ್ತಾ ಇದೆ.
ಸ್ವಲ್ಪ ಶಲ್ಯ ತೆಗೀರಿ ಗುರುಗಳೇ, ಸ್ವಲ್ಪ ಕ್ಲಿಯರ್ ಮಾಡ್ಕೊಡ್ತಿರೋದು.
ಹಾಂ, ಇದಾ
ರುಕ್ಮಿಣಿ
ರುಕ್ಮಿಣಿ ಸತ್ಯ, ಇದು ಸತ್ಯಭಾಮ ತೋರಿಸ್ತೀನಿ.
ಸತ್ಯಭಾಮ, ಮೇಲೆ ಗೋವುಗಳು.
ರುಕ್ಮಿಣಿ ಸತ್ಯಭಾಮ, ಸತ್ಯಭಾಮ ಗೋವುಗಳು. ಇಲ್ಲಿ ಹಿಮವದ್ ಗೋಪಾಲ ಸ್ವಾಮಿ ವೇಣುಗೋಪಾಲ್ಗೂ ನಮ್ಮ ವೇಣುಗೂ ಒಂದು ಚಿಕ್ಕ ಚಿಕ್ಕ ವ್ಯತ್ಯಾಸ. ಇದು ಆ ಮೂರ್ತಿಗಿಂತ ಸ್ವಲ್ಪ ಎತ್ತರ ಇದೆ ಹಿಮವದ್ ಗೋಪಾಲ ಸ್ವಾಮಿ ಮೂರ್ತಿಗಿಂತ. ಆಮೇಲೆ ಇಲ್ಲಿ ಗೋವುಗಳಿದೆಯಲ್ಲ, ಅಲ್ಲಿ ಗೋವಳರು ಇದ್ದಾರೆ. ಇಲ್ಲಿ ಗೋವುಗಳ ಪಕ್ಕದಾಗ ಕೃಷ್ಣನ್ ಫ್ರೆಂಡ್ಸ್ ಅವರಲ್ಲ, ಗೋವಳರು ಅವರು ಇಲ್ಲಿ ಇಬ್ಬರು ಅಲ್ಲಿಬ್ಬರು ಆ ಇದು ಹಿಡ್ಕೊಂಡು ನಿಂತ್ಕೊಂಡಿದೆ. ಅದು ಹಿಮವದ್ ಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ. ಇದೆಲ್ಲ ಬಾರಿ ಎಲ್ಲ ಕಾಮನ್. ರುಕ್ಮಿಣಿ ಸ್ವಾಮಿ, ಶಂಖಚಕ್ರ, ಕಲ್ಪ ಆದಿಶೇಷ ಎಲ್ಲ, ಕಲ್ಪವೃಕ್ಷ ಎಲ್ಲ ಹಿಮವದ್ ಗೋಪಾಲ ಸ್ವಾಮಿ ಎಲ್ಲ ಇಲ್ಲೂ ಹಾಗೆ.